ನೋಡ್ ದೋಸ್ತ, ನಾಳೆ ನನ್ನ ಮದುವೆ ಆಗ ಕುಂತ್ರ ಇಡೀ ಊರ್ ಮಂದಿನ ನನ್ನ ಮದ್ವಿ ನಿಂತ್ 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 ನೋಡಂಗ ಮಾಡ್ತಾನೆ.
ಅದೇಂಗಪ್ಪ ದೋಸ್ತ?
ಹ, ನನ್ನ ಮದ್ವಿ ಕುರ್ಚಿನ ಹಾಕ್ಸಿರಲ್ಲ.
ಅಣ್ಣ, ಮೀನಾ ಫ್ರೆಶ್ ಅದಾವನ?
ನಮ್ಮ ಜಗತ್ತು ಎಷ್ಟು ಕೆಟ್ಟ ಹೋಗೈತಂದ್ರ ಸತ್ತಿರೋ ಮೀನಾ ಕೂಡ ಫ್ರೆಶ್. ಬಟ್ಟಿ ತೊಳ್ಯಾಕ ಆಗಲ್ಲ ಅಂದ್ರ ಮದುವೆ ಎದಕ್ ಆಗ್ಬೇಕ? ಮದುವೆ ಆದ್ರೆ ಹೆಂಡತಿದ್ ಲಂಗಾನು ತೊಳಿಬೇಕ, ನಿಂದು ಲುಂಗಿನೂ ತೊಳ್ಕೊ.
ಡಾಕ್ಟರ್, ಆ ಚೀಟಿ ಕೊಡಿ.
ಓ ಗಾಡ್, ನಿಮಗೆ ಶುಗರ್ ಕಮ್ಮಿ ಆಗಿದೆ ಮಾರಾಯ, ಇಪ್ಪತ್ತಕ್ಕೆ ಬಂದಿದೆ. ನೀವು ಇವಾಗಲೇ ಅಡ್ಮಿಟ್ ಆಗಿ. ಹಾ,
ಆ ಚೀಟಿ ಕೊಡಿ. ಎಂತ ಡಾಕ್ಟ್ರೆ ನೀವು? ಅದು ಅವನ ಹೆಸರು ಸಾಗರ್, ಶುಗರ್ ಅಲ್ಲ. ಪಕ್ಕದಲ್ಲಿರುವುದು ಅವನ ಏಜು ಇಪ್ಪತ್ತು ವರ್ಷ.
ನೋಡ್ರಿ, ನಮಗ್ ಎಂತ ಹೆಂಡತಿ ಇರ್ಬೇಕು ಅಂದ್ರ ವಿಶ್ವ ಸುಂದರಿ ಇದ್ದಂಗ ಹೆಂಡತಿ ಇರ್ಬೇಕು. ಮನ್ಯಾಗ ನಾಯಿ ಹೆಂಗ್ ದಂಧೆ ಮಾಡ್ಬೇಕು.
ನಮಗ್ ಬಿ ಎಂತ ಗಂಡ ಬೇಕು ಕುನದ, ಅಂಬಾನಿ ಹಂಗ ಹಳಕಿ ಇರ್ಬೇಕು, ಮನ್ಯಾಗ ಬಾಯಿ ಮುಚ್ಕೊಂಡಿರ್ಬೇಕು.
ಅಣ್ಣ, ನಿಮ್ಮ ಮದುವೆಗ ಹುಡುಗಿ ಹೆಂಗಿರ್ಬೇಕು?
ನಾ ಮದುವೆ ಆಗ ಹುಡುಗಿ ನೋಡೋಣ, ವೈಟ್ ಇರಬೇಕು, ಹೈಟ್ ಇರಬೇಕು, ಕ್ಯೂಟ್ ಇರಬೇಕು, ಟೋಟಲಿ ಬ್ಯೂಟಿಫುಲ್ ಆಗಿರ್ಬೇಕು. ಹಂಗೆ ಆಕಿ ಮನ್ಯಾಗ ಆರಾಮ್ ಕೆಲಸ ಮಾಡ್ಕೊಂಡಿರ್ಬೇಕು, ನಾವು ಹೊರಗೆ ಕೆಲಸ ಮಾಡ್ಕೊಂಡಿರ್ಬೇಕು. ಮತ್ತು ನೀ ಮದುವೆ ಆಗೋ ಹುಡುಗಿ ಹೆಂಗಿರ್ಬೇಕಣ್ಣ?
ನನಗೆ ಮದುವೆ ಗಿದುವೆ ಆಗದೇನು ಬೇಡಣ, ನಿಮ್ಮ ಮನ್ಯಾಗ ಒಂದು ರೂಮ್ ಬಾಡಿಗೆ ಕೊಡು ನನಗೆ ಸಾಕು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಟಿನಿಂಗ್ ಮಿನಿಂಗ್ ಚಾನೆಲ್. ಮುಖ್ಯಾಂಶಗಳು. ಇವತ್ತಿನಿಂದ ಎರಡು ಸಾವಿರ ರೂಪಾಯಿ ನೋಟ್ ಬ್ಯಾನ್ ಮಾಡಲಾಗಿದೆ. ಏ ಏ ಮಾಳ ಮಗನ, ಎರಡು ಸಾವಿರ ರೂಪಾಯಿ ನೋಟು ಒಮ್ಮಿಂದೊಮ್ಮೆ ಬ್ಯಾನ್ ಮಾಡಿದ್ರೆ ನಮ್ಮ ಮನೆಗೆ ಎರಡು ಸಾವಿರ ರೂಪಾಯಿ ಲೋಟುಗಳು ಎರಡದವ, ನಾವೇನು ಹೊಯ್ಕೋತ ಹೋಗ್ಬೇಕೇನ?
ಮಾಡ್ದವ್ರಿಗೆ ಕೇಳೋಲೆ, ನನಗ್ಯಾಕೆ ನೀ? ನಮ್ಮ ಅಪ್ಪ ಕರ್ಕೊಂಬರ್ತೀನಿ ನಾ.
ನಿನ್ನೆ ಸಂಡೇ ಮಾರ್ಕೆಟ್ಗೆ ಹೋಗಿದ್ದೀವಿ ರೀ. ಬರಾಕ ಲೇಟ್ ಆಗಿತ್ತು. ಅದ್ರಾಗ ಲೈಟ್ ಒಂದು ಹೋಗ್ಬಿಟ್ಟಾವು, ಕತ್ಲು ಕಮ್ಕಳೆವ. ಅಂತಾರ್ದಾಗ ಮಳೆ ಒಂದು ಬರಾಕತ್ತೈತಿ, ಚಿಟಿ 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 ಚಿಟಿ. ಅದ್ರಾಗ ಸುಂಟ್ರ ಗಾಳಿ ಬಿಸಂಗ ಸ್ವಯ್ ಅಂತ ಗಾಳಿ, ತೀರಾ ಅಂಜಿಕೆ ಬರಾಕತ್ತಿತ್ತವ. ಏರಿಯಾದಾಗ ಒಬ್ಬರು ಕಾಣವಲ್ಲಾಗಿದ್ರು. ಅದ್ರಾಗ ಹೆಂಗೆ ಮಾಡ್ಲೇವ ಹೆಂಗೆ ಮಾಡಲಿ ಅನ್ನಾರ್ದ ಅಟ್ರಿಗೆ ಎರಡು ನಾಯಿ ಬಂದು ನಿಂತಾವ್ರಿ ಮುಂದೆ. ಈಗ ಏನು ಮಾಡ್ಲೇವ ಅಂತ ಚಿಂತೆ ಹತ್ತಿ ಬಿಟ್ಟಿತ್ರಿ ನನಗೆ. ತಲ್ಯಾಗ ಬತ್ತು ನೋಡ್ರಿ ಒಮ್ಮೆಗೆ, ಐದು ರೂಪಾಯಿ ಕಿಲೋ ಟಮಾಟೆ, ಐದು ರೂಪಾಯಿ ಕಿಲೋ ಟಮಾಟೆ, ಐದು ರೂಪಾಯಿ ಕಿಲೋಮೀಟ್ರ್ ಅಂದ್ಬಿಟ್ಟು ನೋಡ್ರಿ. ತಗೋರಿ, ಏರಿಯಾದನ ಮಂದಿ ಎಲ್ಲ ಮನೆ ಹೊರಗೆ. ಅವಾಗ ಮನ್ಸಿಗೆ ಸಮಾಧಾನ ಆಯಿತು. ಮಂದ್ಯಾಂದ ಹೈಸಿ ಮನೆಗೆ ಬಂದು ಬಿಟ್ಟು ನೋಡ್ರಿ. ಖರೇನೆ.
ಶೀಲಾ ಆಂಟಿ, ನಿಮ್ ಕಾಲ್ ಬೀಳ್ತೀನಿ, ದಯವಿಟ್ಟು ಆ ಸೂರ್ಯ ಹೊಳ್ಳಿ ಉಗುಳ್ ಬಿಡ್ರಿ, ನಮ್ ಚಡ್ಡಿನ ಒಣಗಾಕತ್ತಿಲ್ಲ ಇಲ್ಲಿ.
ಸರಿ.
ಯಾಕ್ಲೆ, ಯಾಕೆ ಹೊಡ್ದಿ?
ನನಗೆ ಯಾಕೆ ಕೊಡ್ದೆ?
ನಿಂದ್ರಲೇ, ನೀ ಇಲ್ಲೇ ನಿಂದ್ರ, ನಮ್ಮ ಅಣ್ಣ ಕರ್ಕೊಂಡ್ ಬರ್ತೇನೆ.
ಕರ್ಕೊಂಬಾಗಲ್ಲ, ತಾಲೂಕದಾಗ ಯಾವ ಮಗನೂ ನಂದು ಏನು ಕಿತ್ತದಾಗಲ್ಲ, ಕರ್ಕೊಂಬ.
ಏನು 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 ಕರ್ಕೊಂಬಂದ್ರ ಅಂಜಿನ ಮಾಡಿದೆ?
ಡೀಲಾಗೆ ಯಾವ ಡೀಲಾ ಡೀಲಾ.
ಡೀಲ ಯಾಕ ತವಲೆ ಇವನ್ ಬಾರಿ ಏನು ಏನು?
ಕುಡುಕರ ದುಡ್ಡಲ್ಲೇ ಇವತ್ತು ಸಾಲಿ ಮಾಸ್ಟರ್ ಪಗಾರ ನಡೆದಾವ ಕರ್ನಾಟಕದಾಗ. ಅಂದ್ಮೇಲೆ ನಮ್ಮ ಬೇಡಿಕೆಗಳು ಅವರೆಲ್ಲರೂ ಇಳಿಸಿ ಕೊಡ್ಬೇಕು. ವಾರಕ್ಕೊಮ್ಮೆ ಆದ್ರೂ ಕುಡುಕರ ಪ್ರತಿಭಾ ಕಾರಂಜಿ ಅನ್ನುವಂತ ಕಾರ್ಯಕ್ರಮನ ಸರ್ಕಾರ ನಡೆಸಿಕೊಡ್ಬೇಕು.
ಪ್ರತಿಭಾ ಕಾರಂಜಿ,
ಕುಡುಕರ ಪ್ರತಿಭಾ ಕಾರಂಜಿ ಅನ್ನೋದನ್ನ.
ಏನೇನ್ ಮಾಡ್ತೀರಲ್ಲಿ?
ಏ, ನಮ್ಮ ಎಲ್ಲಾ ಕುಡುಕರ ಪ್ರತಿಭೆಗಳನ್ನ ನಾವು ತೋರಿಸ್ತೇವೆ ರೀ.
ಒಂದೆರಡು ಬಿಡಿ.
ಇನ್ನ ಬಹಳಷ್ಟು ಬೇಡಿಕೆಗಳದಾವು.
ಯಾವ್ದ್ಯಾವ್ದು?
ಕುಡಿಯೋದನ್ನ ಬಿಟ್ಟು ಮನ್ಯಾಗ ಕುಂತಂತ ಕುಡುಕರಿಗೆ ಹೊರಗೆ ಎಳ್ಕೊಂಬರಾಕ ಮರಳಿ ಬಾ ಬಾರಿಗೆ ಅನ್ನುವಂತ ಕಾರ್ಯಕ್ರಮನ ಸರ್ಕಾರ ಹಮ್ಮಿಕೋಬೇಕು.
ತಂಗಿ ಫ್ಯಾನ್ ಹಚ್ಚ ಜರ.
ಅತ್ತಿ ಲೈಟ್ ಹೋಗ್ಯಾವ್ರಿ.
ಎಲ್ಲಿ ಹೋಗ್ಯಾವ?
ಲೈಟ್ ಹೋಗ್ಯಾವ್ರಿ.
ಎಲ್ಲಿ ಹೋಗ್ಯಾವ ಕೇಳಕತ್ತೀನಿ ನಾನು.
ನನ್ ತವ್ರ ಮನಿಗಿ.
ಅಂದ್ರ ಈಗ ಬರ್ಲ ಕಾಣಿಸು ಹೋಳಿ ಹುಣ್ಣಿಮೆ ಬರತಕ್ಕ.
ಎಂತ ಕಿಸ್ಬೈಗಳಿಗಾರ ಕಟ್ಟದ ಯವ್ವ ನಮ್ಮಪ್ಪ.
ಊರಾಗಿಲ್ಲಾರ ಕಿಸ್ಬೈ ಕರೆಂಟ್ ಹೋಗ್ಯಾವನು ಲೈಟ್ ಇಲ್ಲೇ ಅವ.
ಆ
ದೊಡ್ಡ ಸಾಲಿ ಕಲ್ತಾಳತ್ತ ಜಿಗಿದಾಡ್ತಾಳ ಮುಂದ.
ರೀ, ನಿಮ್ ಕಂಪನಿಗೆ ಉರಿ ಹತ್ತಿ ಅಲ್ಲಿ ಕೆಲಸ ಮಾಡೋರೆಲ್ಲ ಸತ್ರಂತಲ್ರಿ.
ಹ್ಞೂಲೆ, ಒಬ್ರು ಉಳಿಲಿಲ್ಲ.
ಮತ್ತ ನಿಮಗೇನೂ ಆಗಿಲ್ಲ ನೋಡ್ರಿ. ಅವಾಗ ನೀವೆಲ್ಲಿದ್ದಿದ್ರಿ?
ನಾ ಗುಟ್ಕಾ ತರಕ್ ಹೊರಗೆ ಬಂದಿದ್ದ.
ಆ ದೇವ್ರಿಗೆ ನನ್ ಮ್ಯಾಗ ಆಶೀರ್ವಾದ ಐತಿ, ನಿಮಗೇನೂ ಆಗ್ಲಿಲ್ಲ ನೋಡ್ರಿ.
ಸತ್ತವ್ರ ಮನಿಗೂ ಹತ್ತತ್ತು ಲಕ್ಷ ರೂಪಾಯಿ ಕೊಡಕತ್ತಾರಂತ.
ಬೆಂಕಿ ಹಚ್ರಿ ಗುಟ್ಕಾಕ. ಗುಟ್ಕಾ ತಿನ್ಬೇಡ್ರಿ ಅಂತೇಳಿ ಎಷ್ಟು ಸಾರಿ ಹೇಳಿ ನಿಮಗ. ಹತ್ತು ಲಕ್ಷ ರೂಪಾಯಿ ಕಳ್ಕೊಂಡೆ ನೋಡ್ರಿ ಕೈಯಂದು.
ರೀ, ಅಡಿಗೆ ಹೆಂಗಾಗೈತಿ ಇವತ್ತ?
ಮಸ್ತ್ ಭಾರಿ ಆಗೈತೆ ಅಡಿಗೆ ಇವತ್ತು.
ಮತ್ತೆ ಇವ್ರು ಹೇಳಾಕ್ತಾರ ಅಡಿಗೆ ಚಲೋ ಆಗಿಲ್ಲ ಅಂತ.
ಗೊತ್ತು, ಅವ್ರು ನಾಳೆ ದೊಡ್ಡವ್ರಾಗ್ಲಿ ಲಗ್ನ ಆಗ್ಲಿ ಮನ್ಯಾಗ ಸುಖ ಶಾಂತಿ ನೆಮ್ಮದಿ ಇರ್ಬೇಕಂದ್ರ ಯಾವ ಟೈಮ್ದಾಗ ಏನ್ ಮಾತಾಡ್ಬೇಕಂತೇಳಿ ಅವಾಗ ಗೊತ್ತಾಗ್ತೈತೆ ಅವ್ರಿಗೆ.
ನನ್ಗೆ ಎಷ್ಟ್ ಲವ್ ಮಾಡ್ತಿ?
ಎಷ್ಟ್ ಲವ್ ಮಾಡ್ತೀನಂದ್ರ ನೀ ಸತ್ಯ ಅಂದ್ರ ಹುಚ್ಚ ಆಗ್ಬಿಡ್ತೀನಿ ನಾ.
ನಾ ಸತ್ಯ ಅಂದ್ರ ನೀ ಬೇರೆ ಮದ್ವೆ ಆಗಲ್ಲಲ್ಲ ಮತ್ತ?
ಏನ್ ಹೇಳಕ್ಕಾಕೈತಿ, ಹುಚ್ಚ ಆಗಿರ್ತೀನಲ್ಲ, ಮಾಡ್ಕೊಂಡ್ರು ಮಾಡ್ಕೊಂಡ್ರು.
ನೋಡ್ ದೋಸ್ತ, ನಾಳೆ ನನ್ನ ಮದುವೆ ಆಗ ಕುಂತ್ರ ಇಡೀ ಊರ್ ಮಂದಿನ ನನ್ನ ಮದ್ವಿ ನಿಂತ್ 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 ನೋಡಂಗ ಮಾಡ್ತಾನೆ.
ಅದೇಂಗಪ್ಪ ದೋಸ್ತ?
ಹ, ನನ್ನ ಮದ್ವಿ ಕುರ್ಚಿನ ಹಾಕ್ಸಿರಲ್ಲ.
ಲೇ ಶೈಲಜಾ, ನಿನ್ಗೊಂದ್ ವಿಷಯ ಗೊತ್ತಾ? ನಿನ್ನೆ ನನ್ ಗಂಡ ಕುಡಿಯಲ್ಲಂತ ನನ್ ಕಾಲಿಗ್ ಬಿದ್ದಾನ.
ಆಮೇಲೆ ಏನಾಯ್ತು?
ಹ್ಮ್, ಬೆಳಗ್ಗೆದ್ ನೋಡಿದ್ರ ನನ್ನ ಎರಡು ಕಾಲನ್ ಗೆಜ್ಜೆನೇ ಇರ್ಲಿಲ್ಲ.
ಅರೆ ಸಾಬ್, ಹೆಂಗ್ ನಡ್ದಪ್ಪ ಗಿರಾಕಿ?
ಅರೆ ಕ್ಯಾ ಭಯ, ಉದ್ರದು ನೋಡಿ ಮಕ್ಕಳದು ಬಹುತ್ ಕಿರಿಕಿರಿ ಹೈ. ಆತಾ ಹೂ ಉದ್ರ ಬಜಿ ಖಾತಾ ಹೂ ಜಾತಾ ಹೂ. ಕ್ಯಾ ಹೋನಾ ಸಾಬ್?
ಸಾಬು, ಎರಡು ಗೋಲ್ಡ್ ಫ್ಲೇಕ್ ಸಿಗರೇಟು ಒಂದ್ ಕಟ್ಪೆಟ್ಟಿ ಕೊಡಪ್ಪ ಸಾಬು.
ಅರೆ ಲೇವೋ ಸಾಬ್.
ಎಷ್ಟಾಯ್ತಪ್ಪ ಸಾಬ್ ಇದು?
ಎಕ್ಕಿಸ್ ದೇವು ಎಕ್ಕಿಸ್. ಏ, ಕ್ಯಾ ಕರ್ತ ಕ್ಯಾ ಕರ್ತ ಸಾಬ್?
ಏ, ನೀವೇಂದ್ರಲ್ರಿ ಕಿಸ್ ಕೊಡಂತೇಳಿ.
ಏ, ಎಕ್ಕಿಸ್ ಬಲೆ ತೋ ಇಪ್ಪತ್ತೊಂದು ಇಪ್ಪತ್ತೊಂದು ರೂಪಾಯಿ ಬಲ ಕೊಡಕ್ ಬರ್ತಾವ.
ನಡ್ರಿ, ಒಬ್ರಿಗೊಬ್ರು ಪರಿಚಯ ಮಾಡ್ಕೊಳನತ.
ನಾವ್ ಇಲ್ಲಿಯವ್ರ ಅದೀವ್ರಿ, ನೀವು ಎಲ್ಲಿಯವ್ರ ಅದೀರಿ?
ಜಿಂದಗಿ ಯಾರ್ ಕುಚ್. ಪ್ರಿಯಾ.
ಹಾ ರೀ.
ಇವ್ರು ಅವು ನಿಮ್ಮ ಮಂದಿ ಮಕ್ಕಳಿಗೆ ತಂದಿ ಮನ್ಯಾಗ ಇಟ್ಕೊಂಡ್ ಅವಕ್ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅದಲ್ಲ.
ಅರೆ ರೀ, ಅವ್ ಕೊಯ್ದು ಮಣ್ಣಾಗಿಕ್ಲಿ ಬಂದು ಅಂದ್ರೆ ಎಂಟೆಂಟು ದಿನ ಹೋಗಲು.
ಅವ್ರ ಅವನ ಎತ್ತಿಂದ ಬಂದು ಗಂಟು ಬೀಳ್ತಾವ ಯಾರೋ.
ಅದು ಖರೆ, ಈಗ ಮಂದಿ ಯಾರು ಬಂದಾರ? ನಾವೇ ಇದ್ದೇವಲ್ಲ ಇಷ್ಟ ಮಂದಿ.
ನೀ ಏನ್ ನಮ್ ನೆಂಟ್ರಕಿ ಇದ್ದಿ, ಮಂದಿ ಮಗಳೇ ಇದ್ದೀನಿ.
ಯಾಕ?
ಹಲೋ ಪಾರ್ಲರ್ ಅಕ್ಕ, ಸ್ವಲ್ಪ ವ್ಯತ್ಯಾಸ ಮಾಡಕ್ಕ. ಇಷ್ಟಂಗ್ ವ್ಯತ್ಯಾಸಕ್ಕ? ನಿನ್ನ ಕೈ ಮುಗಿತೀನಕ್ಕ, ನಮ್ಮ ಹುಡುಗರ ಜೀವನ ಜೊತೆ ಆಟ ಆಡ್ಬೇಡಕ್ಕ. ನೀ ಎಲ್ಲಿದ್ದ ಹೇಳಕ್ಕ, ನಾ ಅಲ್ಲೇ ಬರ್ತೀನಿ, ಕೈಯಲ್ಲಿ ಬರ್ತೀನಕ್ಕ ನಿಂದು.
ಜೀವನ್ದಾಗ ಎಂತದ್ಯಾಕ ಪ್ರಾಬ್ಲಮ್ ಬರ್ಲಿ ಅವ್ವ, ನಾ ಈ ಟೈಪ್ ಮಾತ್ರ ಸ್ಟೇಟಸ್ ಇಡಲ್ಲ ಅವ್ವ.
ಮಾವಾರ, ಮನಿ ಮುಂದೆ ಇಷ್ಟು ಜನ ನೆರೆದೈತಲ್ರಿ?
ನಮ್ಮ ಮನಿಗೆ ಸನ್ನಿ ಲಿಯೋನ್ ಬರ್ತಾಳ ಅಂತೇಳಿ ನಿಮ್ಮ ಅತ್ತಿ ಊರ್ ತುಂಬೆಲ್ಲ ಹೇಳ್ಕೊಂಡ್ ತಿರ್ಗಾಡ್ರಿ ಹೇಳೇನ್ರಿ. ಅದೇನ್ ಇಂಗ್ಲೀಷ್ ಕಲ್ಸಿರೋ?
ಯಪ್ಪ ಮಾವಾರ, ಸನ್ನಿ ಲಿಯೋನ್ ಅಲ್ಲದು, ಸಣ್ಣ ಇಲ್ಲ ಅಂದ್ರ ಅಳಿಯ ಅಂದ್ರ ನಾ.
ಏ ತಮ್ಮ, ಒಂದ್ ಲೀಟರ್ ನೀರ್ ತರೋ ಜಗ್ನ್ಯಾಗ.
ಏ ಅಣ್ಣ.
ಏ ದೇವ್ಯಾ, ನಿನ್ನ ಅವ್ನು ಕುಡ್ಸೋಣ ಮಗನ, ನಿನ್ನ ಕಾಲಾಗ ಏನ್ ಸಾಕೈತಲ್ಲ? ದಿನ ಕುಡ್ದು ಬಂದ್ ಯಾಕೆ ಜಮತೈತಲ್ಲ?
ಏ ಅವೆಲ್ಲ ಬಿಡು, ಒಂದ್ ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡು.
ಏನ್ ಕೇಳು.
ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ ಅಲೆ.
ಹೆಣ್ಣ ಗಂಡ? ಏನು ಅಣ್ಣ, ಎಷ್ಟು ಸಾಲಿ ಕಲ್ತ್ರು ವೇಸ್ಟೇ ಅಲ್ಲ ನೀ.
ಯಾಕೊಲೆ, ಏನಾಯ್ತು?
ಮತ್ತೇನು ಅಣ್ಣ, ತಂಬಿಡ್ಲಾತಿಲ್ಲ.
ಏನಾಗಲ್ಲ, ಚಲೋ ಚಲೋ ಸಂಗಡಿ ಒಳಗೆ ಇಷ್ಟ ನೀ ಏನ್ರ ಹೆಚ್ಚು ಕಮ್ಮಿ ಬಿಟ್ಸತ್ತಂದ್ರಲ್ಲ, ನಿಮ್ಮ ಅವ್ವ ನಮ್ಮ ನೋಡ್ಕೊಂಡಂಗ್ ನೋಡ್ಕೋತೀನಿ, ನಿಮ್ಮ ಅಪ್ಪ ನಮ್ಮ ಅಪ್ಪ ನೋಡ್ಕೊಂಡಂಗ್ ನೋಡ್ಕೋತೀನಿ, ನೀನ್ ಹೆಂಡತಿ ನಾನು ಹೆಂಡತಿ ನೋಡ್ಕೊಂಡಂಗ್ ನೋಡ್ಕೋತೀನಿ.
ಹಲೋ.
ಹಾ, ಯಾರು?
Hello bus.
ಹಾ.
I love you.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ ಚೆಲುವ ರಾಜಕುಮಾರ.
ಏ ತಮ್ಗೊಳೆ, ಎಕ್ತಿ ಡಿಸೆಂಬರ್ ಬತ್ತು, ದಾರು ಅತ್ತ ಕುಡಿಯೋದು ನಿಮ್ಮ ದೋಸ್ತರಿಗೂ ಕಲಿಸ್ಬೇಡ್ರು ತಮ್ಗೊಳೆ. ಅವ್ರು ಏನಾರ ಕುಡ್ಲಿಗತ್ರ ಅಂದ್ರ ಮತ್ತೆ ನಿಮಗೆ ಕಾಮ್ ಬೀಳಂಗದ.
ಪರಮಾತ್ಮ, ನೀನು ಬಾಲ್ಯ ಕೊಟ್ಟೆ, ವಾಪಸ್ ತಗೊಂಡೆ. ಯೌವನ ಕೊಟ್ಟೆ, ವಾಪಸ್ ತಗೊಂಡೆ. ಐಶ್ವರ್ಯ ಕೊಟ್ಟೆ, ವಾಪಸ್ ತಗೊಂಡೆ. ಆದರೆ ಹೆಂಡ್ತಿನ ಕೊಟ್ಟೆ, ಮರ್ತೇ ಬಿಟ್ಟೆಯಾ?
ಶಿವಪುತ್ರ, ಅದ ಸೀಟ್ ನಟ್ ಪಾಸ್ ಫೇಲ್ ತಿಳಿದಂತಲ್ಲ, ನಿನ್ನ ಮಗ ಎಷ್ಟು ತಗೊಂಡನ?
ನನ್ನ ಮಗ ಒಂದು ಲಕ್ಷ ಅರವತ್ತೆಂಟು ಸಾವಿರ ತಗೊಂಡನ.
ಹಾ, ಅಬಾಬಾಬಾಬಾ.
ಮತ್ತೆ ನಿನ್ನ ಮಗ?
ನನ್ನ ಮಗ ಒಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಒಂದೇ ಕಡಿಮೆ ನೋಡಿ ಎರಡು ಲಕ್ಷಕ್ಕೆ. ಆದ್ರೆ ಸೀಟ್ ಸಿಗೋದಿಲ್ಲ ಅಂತಾರೆ ನೋಡಿ ಬೆಂಚ.
ಹಂಗಂತಾರ?
ಏ ಹೌದು ಮಾರ.
ಏ ಕೇಳ ಮೇಡಿ.
ಆ ತಡಿ, ಅಲ್ಲಿ ಚಿದಾನಂದ ಬಂದ, ಅವನೇ ಶಾಣೆ ಇದ್ರಾಗ, ಅವನೇ ಕೇಳ.
ಏ ಬಾ ಕೇಳ ಚಿದು.
ಅಲ್ಲಪ್ಪ ಚಿದಾನಂದ, ಅದು ಸೀಟ್ ನೆಟ್ಟಿಂದ ಪಾಸ್ ಫೇಲ್ ತಿಳಿದದಲ್ಲ, ನನ್ನ ಮಗಂದ ಎಷ್ಟು ಅಂದಲ್ಲ?
ಒಂದು ಲಕ್ಷ ಅರವತ್ತೆಂಟು ಸಾವಿರ.
ಮತ್ತೆ ನನ್ನ ಮಗ ಎರಡು ಲಕ್ಷ ಮಾಡ್ಯಾನ, ಆದ್ರೂ ಸೀಟ್ ಸಿಗೋದಿಲ್ಲ ಅಂತಾರ ನೋಡು.
ಏ ದಡ್ಲೌಡಿ ಮಕ್ಳ, ಒಂದ್ ಲಕ್ಷ ಅರವತ್ತೆಂಟು ಸಾವಿರ ಎರಡ್ ಲಕ್ಷ ತಗೊಂಡ್ರ ನಿಮ್ ಮಕ್ಳು ಫೇಲ್ ಆಗ್ಯಾರ ಅಂತ ಅರ್ಥ.
ಅಬಾಬಾಬಾಬಾ, ಎರಡು ಲಕ್ಷ ಪೀಸ್ ಕಟ್ಟಿ ಹೋ ಮಾರಾಯ.
ಹೋಗೀಗ ಅವರಿಂದ ಹೋಯ್ಕಂತ.
ನಾನು ಊರಿಗೆ ಊಟ ಹಾಕಿದ್ನಲ್ಲ ಬೆಂಕಿ ಹಚ್ಕೊಂಡು ಹೋಗ.
ತಂದೆ ಶಾಣವನಾದ್ರ ಮಕ್ಳು ಶಾಣವರಾಗ್ಯಾರ.
ಅಲ್ಲಿಗೆ ಹೋಗು, ಕುರಿ ಯಾಕೆ ಹೊಂಟಿದಿ?
ಏ ಅದೇ ಸಾಲಿ ಹೋಗೋದು ಇಪ್ಪತ್ತು ವರ್ಷ ಸಾಲಿ ಕಲ್ತೀವಿ, ನಮ್ಮ ಮನೆ ಬರಕ ಯಾವ್ದಾರ ನೌಕರಿ ಸಿಕ್ಕ್ರ ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ ಬರಕ್ ರಗಡ. ಅದನ್ಬಿಟ್ಟು ನಮ್ಮ ಅಪ್ಪ ಒಂದು ಐದು ಕುರಿ ತಗೊಂಬಂದಾನ. ಐವತ್ತು ಕುರಿಯಾಗ ಇಪ್ಪತ್ತು ಮರಿ ಬಿಟ್ಟೆವು. ಆ ಇಪ್ಪತ್ತು ಮರಿ ಐದು ಸಾವಿರ ರೂಪಾಯಿ ಒಂದು ಮರಿ ಕೊಟ್ರ ಮೂರು ತಿಂಗಳಿಗೆ ಎಷ್ಟಾತು?
ಒಂದು ಲಕ್ಷ.
ಮೂರು ತಿಂಗಳಿಗೆ ಒಂದ್ ಲಕ್ಷ ಉಳಿತಿ ಅಂದ್ರ ಒಂದ್ ವರ್ಷಕ್ಕೆ ನಾಲ್ಕು ಲಕ್ಷ ಆತ. ಒಂದ್ ಲಕ್ಷ ನಮ್ ಖರ್ಚು ತೆಗಿಲಿ ಅಂದ್ರ ಒಂದ್ ವರ್ಷಕ್ಕೆ ಮೂರ್ ಲಕ್ಷ ಉಳಿತಿ. ಯಾರ ಮನ್ಯಾಗ ಐತಿ ಒಂದ್ ವರ್ಷಕ್ಕೆ ಮೂರ್ ಲಕ್ಷ? ಅದಕ್ಕ ನೀವು ಓದಿರಿ ಹೆಂಗ್ ಕುಂತೀರಿ ನೋಡಿಲ್ಲಿ. ನಮ್ಮ ಹುಡುಗ ಹೋದ್ ನಾ ಕುರಿ ವರ್ಷ ಟೈಮ್ ಆಗೈತಿ ಹೋಗೋಣ, ನಿಮ್ಗೆಲ್ಲ ಗೊತ್ತಾಗತೈತಿಲ್ಲ.
ಹೌದಲ್ವಾ, ಅವ್ನು ಹೇಳಿದ್ದು ಕರೆಕ್ಟ್ ಅಲ್ವಾ?
ನಾವು ಬಡವರು ಇದೇ ಥರ ಕೆಲಸಕ್ಕೋಸ್ಕರ ಸಾಲಿ ಓದ ಬಿಟ್ಬಿಡ್ತೀವಿ. ಕೆಲಸ ಮಾಡೋ ತಪ್ಪು ಅಂತ ನಾ ಹೇಳ್ತಾ ಇಲ್ಲ, ಆದರೆ ಕೆಲಸಕ್ಕೋಸ್ಕರ ಸಾಲಿ ಓದ ಬಿಡ್ತೀವಲ್ಲ, ಅದು ನಾವು ಮಾಡೋ ದೊಡ್ಡ ತಪ್ಪು. ಇಲ್ಲಿ ನಮ್ಮ ಜೀವನ ಬಗ್ಗೆ ಯಾರು ಯೋಚನೆ ಮಾಡಲ್ಲ, ನಮ್ಮ ಜೀವನ ಬಗ್ಗೆ ನಾವು ಯೋಚನೆ ಮಾಡ್ಬೇಕು. ಇಲ್ಲಿ ನಾವು ಚಂದ ಇದ್ರೆ ನಾಲ್ಕು ಮಂದಿ ಹೆಗಲ ಮೇಲೆ ಬಂದು ಕೈ ಹಾಕ್ತಾರೆ, ಅದೇ ನಾವು ಚಂದ ಇಲ್ಲ ಅಂದ್ರೆ ಯಾರು ಮುಸ್ ನೋಡಲ್ಲ. ನೀವು ಓದ್ಲಿಲ್ಲ ಅಂದ್ರೆ ಏನಾಯ್ತು? ನಿಮ್ಮ ಮಕ್ಕಳನ್ನಾದ್ರೂ ಓದಿಸಿ. ನಿಮ್ಮ ಮಕ್ಕಳಾದ್ರೂ ಓದಿ ಜೀವನದಾಗ ಮುಂದೆ ಬಂತಂದ್ರೆ ನಿಮ್ಮ ಮಕ್ಕಳಿಗೂ ವ್ಯಾಲ್ಯೂ ಇರುತ್ತೆ, ನಿಮಗೂ ವ್ಯಾಲ್ಯೂ ಇರುತ್ತೆ.
ಏ ಅಣ್ಣ, ನೀವು ಕುಡ್ದೆ ಏನು?
ಏ ನಿನ್ ನಾವು ನಿನ್ ಬಾಯಿ ಗಬ್ನಾರ್ಲತ್ತದ, ನೀ ಕುಡ್ದಿದಿ.
ಕರೆ ಕರೆ ನನ್ನ ಮೇಲೆ ಆಣಿ ಮಾಡಿ.
ಸುಮ್ಮಾಗಲ್ಲ, ಯಾಕೆ ಜೀವಂತಿಲ್ಲ?
ಗೋವಾಕ್ ನಡಿ.
ಗೋವಾಕ್ ಯಾಕ?
ತಾಜ್ ಮಹಲ್ ನೋಡ.
ಮುಂದೆ ಪೊಲೀಸರು ಅದಾರ ನೋಡು ಸಂಗ್ಯಾ, ಆರು ಮಂದಿ ಹೊಂಟದೇವು, ಜೈಲಾಗ ಹಾಕಿ ಹೋಗಿ ಜಡದಾರ. ಸುಮ್ಕೊಂಡ್ರು ನಮ್ಮ ಕಾಕ ಎಲ್ಲ ನೋಡ್ಕೋತಾನು.
ದೋಸ್ತ, ಎಗ್ರೆಸ್ ಅಂಗಡಿ ಎಗ್ರೆಸ್ ಕೊಡ್ಸಲೇ. ಆ ಎಗ್ರೆಸ್ ಕೊಡ್ಸ, ಎಗ್ರೆಸ್. ಏನ ಎಗ್ರೆಸ್ ಕೊಡ್ಸಲೇ, ಎಗ್ರೆಸ್.
ಏನು ಕೇಳವಲ್ದಲೇ ಗಾಡಿ ಸೌಂಡ್ಗೆ?
ಎಗ್ರೆಸ್ ಕೊಡಿಸ್ತಾನೆ, ಸೈಡ್ ಹಾಕ.
ಎಗ್ರೆಸ್ ಕೊಡಿಸ್ತೀಯ? ಇಲ್ಲೇ ಐತಲ್ಲ ಅಂಗಡಿ.
ಚುಪ್ ಸುಳ್ಳೆ ಮಗ.